ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, Jai Shriram, welcome back ನಮ್ಮ ವಿಡಿಯೋ. ಸದ್ಯಕ್ಕೆ ನಾವು ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ. ಕ್ಯಾಬ್ ಬುಕ್ ಮಾಡ್ಕೊಂಡು ಎಲ್ಲಿಗಪ್ಪ ಅಂದರೆ ನಮ್ಮ ಗಾಡಿ ಡೆಲಿವರಿ ಅದೇ. ಸೊ ಲಾಸ್ಟ್ ಬ್ಲಾಗಲ್ಲಿ ಹೋಗಿ ಕಂಟೈನರ್ ಎಷ್ಟಾಗಿತ್ತು ಅಂದರೆ ಆಲ್ಮೋಸ್ಟ್ ಆಗಿತ್ತು. ಪೇಂಟಿಂಗ್ ಕೆಲಸ ಮತ್ತು ಬಂಪರ್ದು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಇವಾಗ ರೆಡಿ ಆಗಿದೆ ಅಂತ ಪೇಂಟ್ ಗೀಂಟ್ ಎಲ್ಲ ರೆಡಿ ಆಗಿದೆ. ಹೋಗಿ ಗಾಡಿನ ಪಿಕ್ ಮಾಡೋಣ ಬನ್ನಿ. ಹೋಗ್ತಾ ಇದ್ದೀವಿ. ಇನ್ನೊಂದು ಟೈಮ್ ಎಷ್ಟಾಗುತ್ತೆ ಸದ್ಯಕ್ಕೆ? ಮಧ್ಯಾಹ್ನ 12:37 ಆಗಿದೆ. ಕರೆಕ್ಟಾಗಿ ಒಂದು 1:15 ಆಗುತ್ತೆ ಅಲ್ಲಿ ರೀಚ್ ಆಗೋ ಸದ್ಯ. ಇನ್ನು BL ಹತ್ರ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಡೈರೆಕ್ಟಾಗಿ ಮಾಕ್ಲಿ ಹತ್ರ ಸಿಗಮ್ಮ. ಸದ್ಯಕ್ಕೆ ಕಂಟೈನರ್ ಕಟ್ಸೋ ಹತ್ರ ಬಂದು ನೋಡ್ರಿ, ಗಾಡಿಗಳೆಲ್ಲ ನಡೀತಾವೆ. ಲಾಸ್ಟ್ ಟೈಮು ಕಟ್ಟಾಗಿತ್ತಲ್ಲ ಕಂಟೈನರ್, ಇದೆ ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ರಿ. ಏ ಇದೇ ಮಚ್ಚ ರೆಡಿ ಆಗ್ತಾ ಇದೆ ನೋಡು.
ಏಯ್ ಮಚ್ಚ, ಶೇಪ್ ಔಟ್ ಆಗಿತ್ತಲ್ಲ ಇದೇ ಗಾಡಿ.
ಹಾಂ ಅದೇ ಆ ಕಡೆಗೆ ಕಟ್ಟಾಗಿತ್ತಲ್ಲ, ಅದು ರೆಡಿ ಆಗ್ತಾ ಇದೆ. ನಮ್ಮ ಗಾಡಿ ನಮ್ಮ ಮುಂದೆ ನಿಂತದೆ, ಬನ್ನಿ ತೋರಿಸ್ತೀನಿ. ಡೈರೆಕ್ಟಾಗಿ ಗಾಡಿ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ. ಆ ಬ್ಲೂ ಲೈಟ್ಗಳು ಚೆನ್ನಾಗಿ ಕಾಣಿಸ್ತಲ್ಲ ದೂರದಿಂದ.
ಹಾ ಹಾ
ಆ ಬ್ಲೂ ಲೈಟ್ಗಳು ದೂರದಿಂದ ಅಂಟಿಲ್ಲ ಅಂದ್ರೆ ಬ್ಲೂ ಕಲರ್ ಕಾಣಿಸ್ತದಲ್ಲ.
ಹಾ.
ಸೊ ನಮ್ಮ ಗಾಡಿ ತಡ ಅಂದರೆ ಬ್ರ್ಯಾಂಡಿಂಗ್ ಆದ್ರಿಂದ ಚೆನ್ನಾಗಿ ಕಾಣಿಸ್ತದೆ, ಬಟ್ ಇವಾಗ ಸದ್ಯಕ್ಕೆ ಈ ಥರ ಕಾಣಿಸ್ತಾ ಇದೆ. ಇದು side view. Last time already ನೋಡಿದ್ದೀರಾ, ಬಟ್ ಪೈಂಟ್ ಒಣಗಕ್ಕೆ ಬಿಟ್ಟಿದ್ದ.
ಇದು ಹೇಳ್ದಲ್ಲ ಆಗ್ತಿದೆ ನೋಡು.
ಹಾಂ ನೋಡಿ, ಎಕ್ಸ್ಟ್ರಾ ಸ್ವಲ್ಪ ಬೆಂಡಾಗ್ಬಿಡುತ್ತೆ, ಅದಕ್ಕೆ ಇರಲಿ ಅಂತ. ಹಾಂ ನೋಡ, ಇಂಡಿಕೇಟ್ರು, ಬ್ರೇಕು, ಪಾರ್ಕಿಂಗು ಕರೆಕ್ಟ್ ಹಾಕೊಂಡ್ಬಿಡೋದು.
ಹ್ಮ್
ನೋ ಇಶ್ಯೂಸ್. ಇದಕ್ಕೆ ನೋಡೋಣ, ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್, ಅದು ಬ್ಲ್ಯಾಕ್. ಏನಿಲ್ಲ, ಮಿಕ್ಕಿ ಅಷ್ಟೇ ಅದೇ ಥರ ಬಂದದ್ದು ಕಲರು. ವೈಟ್ ನೋಡೋಕ್ಕೆ ಚೆನ್ನಾಗಿರ್ತದೆ, ಬಟ್ ಗಲೀಜಾದಾಗ ಒಣಗದ ಪೇಂಟು. ಹ್ಞೂ ಚೆನ್ನಾಗಿ ಒಣಗದ.
ಹ್ಮ್ ಹೌದು, ಆ ಕಡೆ ಅಲ್ಲ ಒಂಚೂರು ಏನೋ ಬೆಂಡಾಗಿದೆ ಅಂತ ಹೇಳ್ದಿಲ್ಲ ಶೀಟ್ ಅದು.
ಒಂದೊಂದು ಚುಕ್ಕೆ ಥರ ಆಗಿತ್ತಲ್ಲ.
ಹ್ಮ್. ಇಲ್ಲ, ಏನೋ ಮಾಡಿಸಿದಾನೆ, ಜಾಸ್ತಿ ಒಳಕ್ ಹೋಗಿತ್ತು, ಏನೋ ಮಾಡಿದಾನೆ.
ಹಾಂ ಅದನ್ನೇ ರೆಡಿ ಮಾಡೋಣ. ಹ್ಞೂ ಏನೋ ಹಾಂ ಉಜ್ಜಿ ಗಿಜ್ಜಿ ಏನೋ ರೆಡಿ ಮಾಡೋಣ, ಚೆನ್ನಾಗಿ ಕಾಣಿಸ್ತದೆ. ಇದು ಸ್ಟಾರ್ಟಿಂಗ್ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ ನಿಮಗೆ, ಡಾರ್ಕ್ ಅನ್ಸುತ್ತೆ.
ಹ್ಮ್
ಬಿಸಿಲಲ್ಲಿ 2 ದಿನ ಓಡಿಸಿದ ತಕ್ಷಣ ಸೇಮ್ ಕಲರ್ ಆಗುತ್ತದೆ.
ಹ್ಮ್
ಫ್ರಂಟಿಂದ ನೋಡ್ರಿ ಆ ಥರ ಕಾಣಿಸ್ತದೆ. ಓ ಇದಕ್ಕೆ ಲೋಗೋ ದೊಡ್ಡದು ಹಾಕ್ಸ್ಬೋದ್ಲೇ ನನ್ನ ಗಾಡಿಗಿಂತ.
ಹ್ಮ್
ಲೋಗೋ ಜಾಸ್ತಿ ಇದೆಯಲ್ಲ, ಲೋಗೋ ದೊಡ್ಡದು ಹಾಕ್ಸ್ಬೋದು.
ಹ್ಮ್
ಮತ್ತೆ ಅದೇ ಎಲ್ಲೋ ಇದೊಂದು ಎಕ್ಸ್ಟ್ರಾ ಮಾಡಿಸೋದು, ಇದೆ ಎಲ್ಲೋ ಇಲ್ಲಿ ಹೊಡ್ಸಿದೆಲ್ಲ ಇಷ್ಟೇ ಹೊಡ್ಸಿದ್ದು. ಬೇರೆಗೆ ಅದಕ್ಕೆಲ್ಲ ಎಲ್ಲ ಫುಲ್ ಹೊಡಿಸ್ಬೇಕಿತ್ತು, ನನಗೆ ಬರೀ ಇಷ್ಟು ಮಾತ್ರ ಸಾಕು ಅಂತ ಇಷ್ಟು ಹೊಡ್ಸಿದ್ದು. ಫುಲ್ ಹೊಡ್ಸೋದು ಚೆನ್ನಾಗಿಲ್ಲ ಮಚ್ಚ, ಇಷ್ಟೆಲ್ಲ ಹೊಡೆದು ಬಿಡ್ತಾರೆ ಒಬ್ರು. ಇಲ್ಲಾಂದರೆ ಈ ಪ್ಲಾಸ್ಟಿಕ್ ಇದಕ್ಕೆ ಹೊಡೆದು ಬಿಡ್ತಾರೆ, ಬೇಡ ಅಂತ.
ಹ್ಮ್ ಹ್ಮ್
ನೋಡಿ ನಂಗೆ ಅನಿಸ್ತಂಗೆ ಪ್ಲಾಸ್ಟಿಕ್ ಕೊಡೋಕೆ ರೆಡಿ ಮಾಡ್ದವ್ರೆ, ಲೋ ಇದೆಲ್ಲ ಒತ್ಸವ್ರೆ, ಮತ್ತೆ ಸುಮ್ಮನೆ ಆಗೋಗ್ರೆ.
ಹ್ಮ್.
ಏ ನಂಬರ್ ಪ್ಲೇಟ್ ಎಲ್ಲೋ
ನಮ್ದಿನ್ನ ಹೊಸ ಗಾಡಿ ಮಚ್ಚ,
ಅಲ್ಲೇ ಅದೇ ಪರವಾಗಿಲ್ಲ. ಒರ್ಸ್ಕೊಟ್ಟವನ ಒರ್ಸ್ಬೇಕೇನು ಆರಾನ?
ಹಾರ ಎಲ್ಲ ಅಲ್ಲೇ ಒಣಗ ಹೋಗ್ಬಿಟ್ಟಿದೆ.
ಹ್ಞೂ ಇಲ್ಲೇ ಆದ್ಮೇಲೆ ಆರ.
ಲಾಸ್ಟ್ ಟೈಮ್ ಕಂಟೈನರ್ ವಿಡಿಯೋ ಮಾಡೋದಲ್ಲ, ಕಂಟೈನರ್ ಆಗ್ತದೆ. ನಮ್ಮ ಬಬ್ಲು ಇಲ್ಲಿ ಏನೋ ನೋಡ್ತಾ ಅವನೇ ನೋಡ್ರಿ, ಇಲ್ಲಿಂದ ಕಾಣಿಸ್ತದೆ ಮೊನ್ನೆದು ಹೆಂಗ ಹೊಡೋದು ಆಯ್ತು. ಇದು ಎಷ್ಟಾಗುತ್ತೆ ಇವಾಗ ರೆಡಿ ಮಾಡೋಕ್ಕಾದ? ಫುಲ್ ಅರ್ಧ ಕಂಟೈನರ್ ಕೊಯ್ಬೇಕಾ? ಅರ್ಧ ಕಂಟೈನರ್ ಕಟ್ ಮಾಡ್ಬೇಕಾದು? ಇದು ಅರ್ಧ ಕಟ್ ಮಾಡಿ ತಿರ್ಗಾ ಹೊಸದು ಹಾಕ್ಬೇಕು ಶೀಟು. ಹೊಸದು ಅನ್ಸುತ್ತಲ್ಲ ಗಾಡಿ. ಅಣ್ಣ ಯಲಹಂಕ ಯಲಹಂಕ ಬರ್ತೀರಾ?
ಬಂದೆ ಬಂದೆ, ಹಂಗೆ ಪುಂಗ್ನೂರ್ ಹೋಗ್ಬೇಕಣ.
ಪುಂಗ್ನೂರಲ್ಲಿ ಕಷ್ಟ ಇದೆ. ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿ ಫ್ಲೈಓವರ್ ಮೇಲಿಂದ ಧುಮುಕ್ಬೋದು. ಲಾಸ್ಟ್ ಟೈಮ್ ಬರ್ತಾ ಖಾಲಿ ಗಾಡಿ ಅಲ್ಲ, ಫುಲ್ ಶೇಕ್ ಆಗ್ತಿತ್ತು.
ಹ್ಞೂ
ಇವಾಗ ಹೆಂಗಂದ್ರೆ ಒಂಥರ ತೂಕ ಫೀಲ್ ಆಗ್ತದೆ, ಏನೋ ಇದೆ ಅಂದರೆ. ವಿಡ್ತು ಸೇಮ್ ಇದೆ ಮಚ್ಚ ನಂದು ನಿಂದು.
ಹ್ಞೂ.
ಅದು ಹೈಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಇಲ್ಲಿ ಚಿಕ್ಕ ಚಿಕ್ಕ ಡಾಟೆಡ್ ಮಿರರ್ಸ್ ಹಾಕೋಬೇಕು. ಹ್ಞೂ, ತೂಕ ಫೀಲ್ ಆಗುತ್ತೆ. ವಾಪಸ್ ಅಲ್ಲೇ ಹಾಕ್ಬೇಡ ಮಿರು, ಆ ಥರ ಮಾತಾಡ್ಕೊಂಡು ನೋಡು ಹಂಗೆ ಓದ್ತಾ ಅದಷ್ಟಲ್ಲಿ ಏಯ್ ಹೋಯ್ತು ಹೋಯ್ತು ಹೋಯ್ತು. ಅಚ್ಚಾ, ಈ ಥರ ಹಾಕ್ಸೋಣ ನಿಂದಕ್ಕ
ಏನಾ?
ಏರ್ ಕಟ್ರು, ಏರ್ ಕಟ್ರು.
ಹಾಂ. ಹ್ಞೂ
ಈಗ ಹೆಂಗಂದ್ರೆ ಅದು ಇದೆಯಲ್ಲ, ಇದ್ರ ಪ್ಲೇಸಲ್ಲಿ ತೆಗೆದ್ಬಿಟ್ಟು ನಮ್ಮ ಐಚರ್ಗೆ ಇದೆಯಲ್ಲ ಹಿಂಗೆ, ಹಾಂ ಆಕ್ಷನ್ ಮಸ್ತಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ, ದೊಡ್ಡದಿದೆ ಸ್ವಲ್ಪ. ಹ್ಞೂ.
ಈಗ ಗಾಡಿ ಎಲ್ಲ ಚೆಕ್ ಮಾಡ್ಕೊಂಡು ಏನು ಪ್ರಾಬ್ಲಮ್ ಇಲ್ಲ, ಪೇಮೆಂಟು ಕ್ಲಿಯರ್ ಆಯಿತು. ಈಗ ಅವ್ನು ಗಾಡಿ ಎತ್ಕೊಂಡು ಬರಲಿ. ಗೇಟ್ ಪಾಸ್ ಎಲ್ಲ ಕೊಟ್ಟಿದ್ದಾಗಿದೆ. ಹೋಗಿ ಎಲ್ಲ ನೆರಳಲ್ಲಿ ಗಾಡಿ ನಿಲ್ಲಿಸಿ ವಿಡಿಯೋ ಮಾಡಮ್ಮ, ಬಿಸಿಲಲ್ಲಿ ಆಗ್ತಾ ಇಲ್ಲ, ಫುಲ್ ಹೆವಿ ಬಿಸಿಲದೆ. ಪ್ಲಸ್ ಪಾಪ ಕಮ್ಮಿ ರೇಟ್ಗೆ ಮಾಡಿಕೊಟ್ಟ. ಪ್ರೈಸ್ ಎಕ್ಸಾಕ್ಟ್ ಪ್ರೈಸ್ ಹೇಳೋಕೆ ಹೋಗಲ್ಲ, ಯಾಕಂದರೆ ಏನಾಗುತ್ತೆ ಗೊತ್ತಾ, ಈಗ ನಾನು ಹೇಳಿದ ಪ್ರೈಸ್ಗೆ ಅಲ್ಲಿ ಬಂದು ಮಾಡಿಕೊಡಿ ಅಂದರೆ ಅವ್ನು ಮಾಡ್ಕೊಡೋಕ್ಕಾಗಲ್ಲ. ಯಾಕಂದರೆ ನನ್ನ ಕಡೆಯಿಂದ ಬೇಜಾನ್ ಜನ ಗಾಡಿಗೆ ಹೋಗ್ತಾವಲ್ವ, ಸೊ ಅವ್ನಿಗೂ ಒಂದು ಏನೋ ಒಂದು ಲಾಭ. ಬೇರೆಯವ್ರಾದರೆ ಈ ಶೋರೂಮ್ ಅವ್ರೆಲ್ಲ ಏನು ಮಾಡ್ತಾರೆ ಗೊತ್ತಾ, ನಿಮ್ಗೆ ಹೇಳಿರ್ತಾರೆ ಕಂಟೈನರ್ ಕಟ್ಸೋವಾಗ ನಮಗೆ ಗೊತ್ತಿರೋ ಕಂಟೈನರ್ ಹತ್ರ ಬಿಡಿ ಅಂದ್ಬಿಟ್ಟು ಶೋರೂಮ್ ಸೇಲ್ಸು ಕರ್ಕೊಂಡೋಗ್ಬಿಡ್ತಾನೆ. ಅವ್ನು ಸ್ವಲ್ಪ ಸಣ್ಣ ಪುಟ್ಟ ಕಮಿಷನ್ ಇಸ್ಕೊತಾನೆ. ನಾವು ಕಮಿಷನ್ ಇಲ್ದಿರ ಅಂತ ಹೆಲ್ಪ್ ಮಾಡ್ತಾಯಿದ್ರು, ಅದಕ್ಕೆ ನಮ್ಗೆ ಕಮ್ಮಿ ರೇಟಿಗೆ ಮಾಡ್ಕೊಡ್ತಾನೆ ಅಷ್ಟೇ, ಸಿಂಪಲ್. ನೋಡ್ರಿ ಗಾಡಿ ಬರ್ತಾ ಇದೆ, ಹಂಗೆ ಎಲ್ಲ ಮುಂದೆ ಹಾಕು. ಈ ಸೈಡ್ ಪಾರ್ಕಿಂಗ್ ಲೈಟ್ಸ್ ಮಸ್ತಾಗಿ ಬರ್ತಿದ್ದಾವೆ, ತೋರಿಸ್ತೀನಿ ಬನ್ನಿ. ಈಗ ಇಲ್ಲಿ ಜ್ಯೂಸ್ ಗೀಸ್ ಎಲ್ಲ ಇಟ್ಟಿದೆ, ಅದನ್ನ ಎತ್ಕೊಂಡು ಹೊರಡೋಣ ಬನ್ನಿ. ಒಟ್ಟಲ್ಲಿ AC cabin ಒಳಗಡೆ ಮಸ್ತಾಗಿತ್ತು ಒಳಗಡೆ. ಈಗ ಎತ್ಕೊಂಬರ್ತೀನಿ. ಹಾಂ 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 ನೋಡ್ರಿ AC ಹಾಕೋನೆ ಮಸ್ತಾಗದೆ. ಬಟ್ ಏನು ಮಾಡೋಣ, ತಿರ್ಗಾ ಬಿಸಿಲಿಗೆ ಹೋಗ್ಬೇಕು. ಜ್ಯೂಸ್ ಗೀಸು ಮೈಕ್ ಎಲ್ಲ ಎತ್ಕೊಂಡು ರೈಟು. ಏ ಅಪ್ಪೆ, ಡೋರ್ ಓಪನ್ ಮಾಡೋ ಡ್ರೈವರ್.
Okay sir.
ಹಾಂ, ಅದು ಹಂಗಿರ್ಬೇಕು.
ಜ್ಯೂಸ್ ಕೊಡಿ ಸರ್ ಸ್ವಲ್ಪ.
ಜ್ಯೂಸ್ ಚೆನ್ನಾಗಿದೆ. ಯಾವ್ದು ಬೋಲ್ಟ್ಲಿ?
ಯಾವ್ದೆಲ್ಲ ಉದುರ್ಸಾಕು?
ಯಾವುದು ಇದು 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 ಹೌದ್ಲಿ. ಇನ್ನೊಂದು, ನಾನು ಹಿಂದೆ ಹೋಗ್ತೀನಿ, ಸೆನ್ಸರ್ ಸಿಂಬಲ್ ಸೌಂಡ್ ಕ್ಯೂ ಕ್ಯೂ ಅನ್ನತ್ತೆ.
ಹಾಂ.
ರಿವರ್ಸ್ ಹಾಕು.
ನೀನು
ಕ್ಲಚ್ ಇಟ್ಕೊಂಡು ರಿವರ್ಸ್ ಹಾಕು.
ಇರೋ ನಿಮಿಷ.
2 ಸೆಕೆಂಡ್ ಕುಡಿ ಅಂತೀರಾ? ಓಹೋ, ಕ್ಲಚ್ ಇಟ್ಕೊಂಡು ರಿವರ್ಸ್ ಹಾಕು.
ಹಾಕ್ದೆ.
ಓಕೆ, ನಾನು ಹಿಂದೆ ಸೆನ್ಸರ್ ಹತ್ರ ಹೋಗ್ತೀನಿ.
ಹಾಂ.
ಹಿಂದೆ ಅಡ್ಡ ಇದೆ, ಕುಯ್ ಕುಯ್ ಸಿಂಬಲ್ ಇಲ್ಬೋ ಸೌಂಡ್ ಬರುತ್ತೆ.
ಅವಲೇ ಬಂತು ಏನೋ ಸೌಂಡ್.
ನೋಡು ಒಂದ್ಸರಿ ಬರುತ್ತೆ ಇಲ್ಲ ಚೆಕ್ ಮಾಡು.
ಹೋಗು ಹೋಗು.
ಏನಕ್ಕೆ ಸುಮ್ಮನೆ ಬಾಧೆ, ತಿರ್ಗಿ ಅಲ್ಲಿ ಬಂದಿಲ್ಲ ಅಂದರೆ ಕಷ್ಟ ಆಗುತ್ತೆ.
ಹಾಂ, ಬಂತಲೇ.
ಇವಾಗ ನೋಡಿ, ಇಷ್ಟು ದೂರ ಇದ್ದೀನಿ, ಇವಾಗ ಸೌಂಡ್ ಬರ್ತಲ್ಲ ನೋಡ್ಕೊಳ್ಳಿ.
ಇಲ್ಲ.
ಇವಾಗ ಇದು ಡಾಟ್ ಪಿ ಡಾಟ್ ಡಾಟ್ ಬರ್ತಿದೆಯಲ್ಲ?
ಹಾಂ.
ಹಾಂ, ಅರ್ಥ ಆಯ್ತು ಬಿಡು. ಕರೆಕ್ಟಾಗಿ ಒಂದಡಿ ಗ್ಯಾಪ್ ಇದ್ದಾಗ ಫುಲ್ ನಾಯ್ಸ್ ಬರ್ತದೆ. ನೀನು ನೆಕ್ಸ್ಟ್ ರೂಢಿ ಮಾಡ್ಕೋ.
ಹಾಂ.
3 ಅಡಿ ಗ್ಯಾಪ್ ಇದ್ದಾಗ ಸೌಂಡ್ ಬರುತ್ತೆ, ಒಂದಡಿ ಗ್ಯಾಪ್ ಇದ್ದಾಗ ಕುಯ್ ಅಂತದೆ.
ಬ್ಲಿಂಕ್ ಆಗುತ್ತೆ.
3 ಅಡಿ ಗ್ಯಾಪ್ ಬ್ಲಿಂಕ್ ಆಗ್ತಿದೆ.
ಹಾಂ.
ಎಕ್ಸಾಕ್ಟ್ ಒಂದಡಿ ಗ್ಯಾಪ್ ಇದ್ದಾಗ ಫುಲ್ ಸೌಂಡ್ ಬರ್ತದೆ. ಸೊ ಅಲ್ಲಿ ಸ್ಟಾಪ್ ಮಾಡ್ಕೋ ಅಷ್ಟೇ. ಹಾಂ, ಸೊ ಬನ್ನಿ ಹೋಗಮ್ಮ. ಫಸ್ಟು ಎಲ್ಲ ನೆರಳಾಗ ಹಾಕಪ್ಪ ಫಸ್ಟ್, ಆಮೇಲೆ ವ್ಲಾಗ್ ಮಾಡೋಣ. ಸದ್ಯಕ್ಕ ಗಾಡಿನ ಒಂದು ಮರದ ಕೆಳಗಡೆ ಹಾಕಿ ತಣ್ಣಕ ನಿಲ್ಸಿದ್ದೀವಿ, ಯಾಕಂದರೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಅಲ್ಲಿ ಬಿಸಿಲಾಗ ಯಪ್ಪ, ರೆಕಾರ್ಡ್ ಮಾಡೋ ಅಷ್ಟೊತ್ತಿಗೆ ಸೆಕೆ ನೀರು ಇಳ್ದೋಯ್ತು. ಸದ್ಯಕ್ಕೆ ಈಗ ಎಕ್ಸ್ಟರ್ನಲ್ ಏನೇನು ಮಾಡಿಸಿದ್ದೀವಿ ಅಂತ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಲೈಟ್ಸ್ ಗೀಟ್ಸ್ ಎಲ್ಲ ಈ ಬೆಳಕಲ್ಲಿ ತೋರಿಸಲ್ಲ, ಲೈಟ್ಸ್ ಎಲ್ಲ ಹಾಕ್ಸಿದ್ದೀನಿ. ರಾತ್ರಿ ಪೂಜೆ ಆಗುತ್ತೆ, ಈ ವಿಡಿಯೋದಲ್ಲಿ ಪೂಜೆ ಮಾಡಾಕ್ತೀವಿ. ಪೂಜೆ ಆದಮೇಲೆ ಮಿಕ್ಕಿದ್ದೆಲ್ಲ ಎಕ್ಸ್ಪ್ಲೇನ್ ಮಾಡೋಣ ಅಂತ. ಸದ್ಯಕ್ಕೆ ಇದು ನಾರ್ಮಲ್ ನನ್ನ ಗಾಡಿ ಬಂಪರ್ ಕಟ್ಸ್ದಂಗೆ ಕಟ್ಟಿದ್ದಾನೆ. ಬಟ್ ಏನು ಮಾಡಿದ್ದೀನಿ, ಲಾಸ್ಟ್ ಟೈಮ್ ಇತ್ತು ಇದಕ್ಕೆ ಎಕ್ಸ್ಟ್ರಾ ಇದೊಂದು ಪ್ರೊಟೆಕ್ಷನ್ ಹಾಕ್ಸಿದ್ದೀನಿ, ಇನ್ ಕೇಸ್ ಹಿಂಗೆ ಗುದ್ದಿದ್ರೆ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡುತ್ತೆ ಅಂತ. ಬಟ್ ಇದು ಗ್ಯಾರಂಟಿ ಫೈನಲ್ ಇರಲ್ಲ ಮಚ್ಚ, ಇದೊಂದು ನಾನು ಅರ್ಥ ಮಾಡ್ಕೊಂಡು ನಮ್ಮ ಗಾಡಿ ಇದು ಹೋಗ್ತಾ ಇರುತ್ತೆ, ರೆಡಿ ಮಾಡಿಸ್ತಾ ಇರ್ತೀವಿ, ಫೈನಲ್ ಇರಲ್ಲ.
ಹ್ಞೂ ಹ್ಞೂ
ಇಲ್ಲ ನಮ್ಗೆ ಏನೂ ಆಗಬಾರ್ದು ಅಂದರೆ ಹಳೆ ಕಾಲದ ಥರ 2 ಟೈರ್ಗಳು ಹಾಕ್ಬೇಕು, ಸ್ಕೂಟಿ ಟೈರು, ಬಟ್ ಅದು ಲುಕ್ ಹೋಗ್ಬಿಡುತ್ತೆ ಗಾಡಿದು.
ಹ್ಞೂ ಹ್ಞೂ.
ಸೊ ಅದಕ್ಕೋಸ್ಕರ ಅದು ಮಾಡಿಸ್ತಿಲ್ಲ. ಇನ್ನು ನಾರ್ಮಲ್ ಬ್ರ್ಯಾಂಡಿಂಗ್ ಇನ್ನಿಂಗು ಅದು ತೆಗೆದುಬಿಡ್ತೀನಿ ಸ್ಟಾರ್ದು. ನಾರ್ಮಲ್ ಬ್ರ್ಯಾಂಡಿಂಗ್ ಎಲ್ಲ ಆದಮೇಲೆ ನಿಮ್ಗೆ ಮಿಕ್ಕಿದಾಗ ಗೊತ್ತಾಗುತ್ತೆ. ನಾರ್ಮಲ್ಲು ಟೈಲ್ ಲ್ಯಾಂಪ್ ಪ್ರೊಟೆಕ್ಟ್ರು, ಏನೇ ಬಿದ್ರೂ ಟೈಲ್ ಲ್ಯಾಂಪ್ ಹೊಡೆದು ಹೋಗಲ್ಲ ಈಸಿಯಾಗಿ, ಅದು ಅಷ್ಟೇ. Number plate normal, no stop signal, number plate ಆ ಕಡೆ ಈ ಕಡೆ ಈ ಕಡೆ ಒಂದು ಹಾಕ್ಕೊಂತೀವಿ. ಅದು ಬಿಟ್ಟರೆ ನಾರ್ಮಲ್ಲು 4 ಲೈಟ್ಸ್ ಹಾಕ್ಸಿದ್ದೀನಿ, ಪಾರ್ಕಿಂಗ್ ಲೈಟ್ 1 2 3 4. ನಾರ್ಮಲ್ ನೋಡ್ರಿ, ಇದು ಮಡ್ಗಾರ್ಡ್ಗಳು ಸ್ವಲ್ಪ ಲೆಂತ್ ಜಾಸ್ತಿ ಮಾಡಿಸಿರ್ತೀವಿ, ಯಾಕಂದರೆ ಕಂಟೈನರ್ ಎಗರಬಾರ್ದಲ್ಲ ಜಾಸ್ತಿ, ಅದಕ್ಕೋಸ್ಕರ ಸ್ವಲ್ಪ ಲೆಂತ್ ಜಾಸ್ತಿ ಇರುತ್ತೆ. ನಾರ್ಮಲ್ ಡೀಸೆಲ್ ಟ್ಯಾಂಕ್ ಪ್ರೊಟೆಕ್ಟ್ರ್ ಮೊನ್ನೆ ನೋಡಿದ್ರಿ, ಅದೆಲ್ಲ ಹಳೆ ವ್ಲಾಗಲ್ಲಿ ನೋಡಿದರೆ ಅದು ಶಿಸ್ತಾಗಿ ಪೇಂಟಾಗಿ ರೆಡಿ ಆಗೋದು, ಅದು ಬಿಟ್ಟರೆ ಇನ್ನೇನು ಇಲ್ಲ. ನಾರ್ಮಲ್ಲು ಮೇಲೆ ಹತ್ತೋದಕ್ಕೆ ಅಯ್ಯೋ, ಅಲ್ಲೊಂದು ರಾಡ್ ಕೊಟ್ಟಿಲ್ಲ ಅವನು ಪಂಚರ್ಗೆ.
ಯಾವುದಕ್ಕೆ?
ಇದೊಂದು ರಾಡ್ ಕೊಡಬೇಕಿತ್ತು ಪಂಚರ್ಗೆ, ಕೊಟ್ಟಿಲ್ಲ ಅವನು. ವೀಲ್ ಬಿಚ್ಚೋಕೆ ಇಲ್ಲೊಂದು ಇಟ್ಕೊಳೋದಕ್ಕೆ.
ಹಾಂ ಹಾಂ
ವೀಲ್ ಬಿಚ್ಚಬೇಕಲ್ಲಪ್ಪ, ಇದು ಲೆಂತ್ ಇದ್ದಾಗ.
ಹಾಂ.
ಅದೊಂದು ಕೊಟ್ಟಿಲ್ಲ. ಓಕೆ, ಬೇಡ ಬಿಡು, ಹಿಂಗೆ ಚೆನ್ನಾಗದೆ. ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಹಾಂ, ಪ್ಲಸ್ ಮುಂದೆ ನಾರ್ಮಲ್ ಎಲ್ಲ ಮೊನ್ನೆ ಬ್ಲಾಗ ಎಲ್ಲ ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಸೇಮ್ ಇದೆ, ಏನೂ ಚೇಂಜಸ್ ಇಲ್ಲ. ಪೇಂಟ್ ಆಗದೆ ಆ ಪಾರ್ಟ್ಸ್ಗೆಲ್ಲ ಪೇಂಟ್ ಆಗಿ ನೀಟಾಗಿ ಬಂದದೆ. ಪ್ಲಸ್ ಇದೊಂದು ಮ್ಯಾಟ್ ಹಾಕ್ಸ್ಬೇಕು ಈಗ ಮೇನು. ಆದರೆ ಇವತ್ತಿಲ್ಲ, ನಾಳೆ ಮ್ಯಾಟ್ ಹಾಕ್ಸ್ಬಿಡ್ತೀವಿ. ಓಹ್, ಮೊನ್ನೆ ಟೋಲ್ದಪ್ಪ ಇದು. 4ನೇ ತಾರೀಕು ಗಾಡಿ ಬಿಟ್ಟಿದ್ದು, 5ನೇ ತಾರೀಕು ಅನ್ಕೋ. 5ನೇ ತಾರೀಕು ಅಂದರೆ ಇವತ್ತು ಎಷ್ಟು ಡೇಟು?
18.
ಎಷ್ಟು ದಿನ ಆಯಿತು? ಎಷ್ಟು ದಿನ ಬಿಟ್ಟುವಾ? 10 ದಿನ ಬಿಟ್ವಾ?
ಯಾವತ್ತದು ಬಿಟ್ಟಿರೋದು ಡೇಟು?
11ನೇ ತಾರೀಕು, ಸಾರಿ, ಇದು 4ನೇ ತಿಂಗಳು.
ಎಷ್ಟು?
ಶಾಕ್ ಆಗ ಅಲ್ಲಿ ನೋಡಿ ಹೆಂಗೆ ಬಂದರೆ.
ಹ್ಞೂ ಹ್ಞೂ
4/11/25 ಇದೆ. ನಾನು ಯಾವ
11ಕ್ಕೆ ಬಿಟ್ಟಿರೋದು.
11 8 ದಿನ.
8 ದಿನ.
ಅಲ್ಲ, ನಿನ್ನೆನೇ ರೆಡಿ ಆಗಿತ್ತು ಅವ್ನು.
7 ದಿನ. ಹ್ಞೂ ಹ್ಞೂ
ಅಲ್ಲ, ನಿನ್ನೆ ರೆಡಿ ಆಗಿತ್ತಲ್ಲ. ನಾವು ಚಿಂತಾಮಣಿಗಿದ್ದೆ, ಅದ್ರ ಹಿಂದಿಂದ ನೀನು ನಿಮ್ಮ ಗುಂಡ್ ಏನೋ ಗಂಜುಗುಂಟೆ, ನಾವು ಹೆಸರು ಗಂಜುಗುಂಟೆಗೆ ಹೋಗಿದ್ದೆ.
ಹ್ಞೂ.
ಇದೊಂದು ಮ್ಯಾಟ್ ಹಾಕ್ಸ್ಬೇಕು. ಹೌದು, ಟೂಲ್ಸ್ ಕವರ್ ಇಟ್ನಾ? ಹಾಂ, ಇಲ್ಲ ರೀ. ನಂಗೆ ಶಾಕ್ ಆಗೋದು, ಟೂಲ್ಸ್ ಎಲ್ಲ ಬಿಟ್ಟು ಬಂದೇನೋ ಅಂತ. ನಾರ್ಮಲ್ ಕೀಲಿ ಕೊಟ್ಟವ್ರೆ, ಏನೋ ಎತ್ಕೊಂಬಿಡೋದು. ಇದರದ್ದು ಡಿಕ್ಕಿದು ಕೀ, ಎಕ್ಸ್ಟ್ರಾ ಕೀದು. ಮತ್ತು ದೂರದಿಂದ ತೋರಿಸಿಂಬರ್ರಿ ಯಾವ ಥರ ಕಾಣಿಸುತ್ತೆ ನಮ್ಮ ಗಾಡಿ ಅಂತ. ನೋಡಿ, ಸೇಮ್ ನಮ್ಮ ಬಡ ದೋಸ್ತು ಫಸ್ಟ್ ಗಾಡಿ ಇದೆಯಲ್ಲ, ಸೇಮ್, ಏನು ಚೇಂಜಸ್ ಇಲ್ಲ. ಸ್ವಲ್ಪ ಒಂದಿಷ್ಟು ಹೈಟ್ ಜಾಸ್ತಿ ಆಗಿದೆ, ಅದು ಬಿಟ್ಟರೆ ಎಲ್ಲ ಇದೆ. RTO ಯಾವಾಗ ಹೇಳೋಣ ಮಚ್ಚ? ಶನಿವಾರ.
ಇವತ್ತು 4 ಗಂಟೆ ಒಳಗಡೆ ಫೋಟೋ ಕಳ್ಸಿದ್ರೆ ನಾಳೆಗೆ ಅಂತಂದ, ಇಲ್ಲ ಅಂತಂದ್ರೆ ಸೋಮವಾರ ಅಂತ.
ಸೋಮವಾರ.
ಹ್ಞೂ.
ಸೋಮವಾರ ಆದರೆ ಬೆಸ್ಟ್ ಅನ್ಸುತ್ತೆ ನಮಗೆ.
ಸೋಮವಾರಕ್ಕೆ ಹೋಗೋಣ ಹೇಳು.
ಸುಮ್ಮನೆ ಶನಿವಾರ ತಾತ ತಾತ ಬೇಡ, ಸೋಮವಾರ ಆರಾಮಾಗಿ ನಾಳೆ ಕೆಲಸಗಳ ಮುಗಿಸ್ಕೊಂಡು.
ಹ್ಞೂ ಹ್ಞೂ
ಸೋಮವಾರ ರೀ ನಾನು ಇಂಟ್ರಾ ಡ್ಯೂಟಿಗೆ ಹೋಗ್ಬೇಕಲ್ಲ, ಫಸ್ಟ್ ಡೇ ಡ್ಯೂಟಿ.
ಹ್ಞೂ. ಏನು ಮಾಡೋದು ಮತ್ತೆ?
ಇಲ್ಲ, ನಮ್ಮ ಡ್ರೈವರ್ ಬಂದಿರ್ತಾನಲ್ಲ ಈಗ ಡ್ರೈವರು, ಅವನ್ನಲ್ಲಿ ಹಾಕ್ಬಿಟ್ಟು ನಾವು ಹೋಗಿ ಮುಗಿಸ್ಕೊಂಬರೋಣ.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ಅವ್ನಿಗೆ ಪೇಮೆಂಟ್ ಹೆಂಗೆ ಕೊಡ್ತೀವಿ, ಹೊಸ ಡ್ರೈವರ್ ಬರ್ತಿದ್ದಾನೆ. ಸದ್ಯಕ್ಕೆ ನಮ್ಮ ಗಾಡಿ ಅಲ್ಲಿ ನಿಲ್ಸಿದ್ದೀವಿ. ಯಲಹಂಕ ಫ್ಲವರ್ ತಗೊಳ್ಳೋಣ ಅಂತ ಯಲಹಂಕಕ್ಕೆ ಬಂದಿದ್ದೀವಿ. ನೋಡೋಣ ಯಾವುದು ಅಲ್ಲಿದೆ ನೋಡ ಮಚ್ಚ ಅಲ್ಲಿ. ಬಟ್ ಲೆಂತ್ ಬೇಕಲ್ಲ ನಮ್ಕ, ಇದು ಲೆಂತ್ ಸಾಲತ್ತೆ ಅನ್ಕೊಂತೀನಿ. ನೋಡೋಣವಾ. ಆದರೆ ಹೂನಾರ ಹಾಕೊಂಡು ಚಿಂತಾಮಣಿಗೆ ಹೋಗೋಣ, ಮಸ್ತಾಗಿರ್ತದಲ್ಲ. ಹಾಂ, ನೋಡೋಣ ರೀ. ಅಣ್ಣ, ಎಷ್ಟಾದ ಇದು? ಹಾಂ, 1600 ಸಾಕಾಗೋದು ಲೆಂತ್, ಇದು ಸ್ವಲ್ಪ ಬೇಕಾದ್ರೆ.
ಇದು ಆ ಗಾಡಿಕ, ಬ್ಲೂ ಕಲರ್ ಗಾಡಿಕ ಆಗಲ ಉದ್ದ ಇನ್ನು ಸ್ವಲ್ಪ ಬೇಕಾಗುತ್ತೆ, ಜೈಂಟ್ ಹಾಕೊಟ್ಟೆ ಅದನ್ನು ಆಗಲ್ಲ.
ಇನ್ನೂ ಉದ್ದ ಬೇಕಾ?
ಇನ್ನು ಸ್ವಲ್ಪ ಲೆಂತ್, ಯಾಕಂದರೆ ಡೋರ್ ತೆಗೆದಾಗ ಹಾಕಿದಾಗ ಮೇಲಕ್ಕೆ ಹೋಗ್ಬಿಡ್ತದೆ ನೋಡಿ ಆ ಗಾಡಿಕ, ಲಾರಿಕ.
ಅದಕ್ಕ
ಹಾಂ, ಇನ್ನೊಂದು ರೌಂಡ್ ಕುಚ್ಚು.
ಅಷ್ಟು ಉದ್ದ ಬೇಕಾ?
ಹಾಂ, ಇಲ್ಲಿ ಇನ್ನೊಂದು ಇಷ್ಟಕ.
ಉದ್ದ ಬೇಕು, ಮೇಲೆ ದಾರ ಇದೆಯಲ್ಲ ಅಲ್ಲಿ ಕಟ್ಟೋದು.
ಹಾಂ, ಅಲ್ಲಿವರೆಗೂ ಮಾಡ್ಕೊಟ್ಟು ಅಲ್ಲಿಂದ ದಾರ ಕಟ್ಕೊಂಡು. ಹಾಂ, ಇನ್ನೊಂದು ಇನ್ನು ಈ ಥರದ್ದು ಇನ್ನೊಂದು ಕೊಟ್ಟರೆ ಸರ್ ಆ ಕಡೆ ಈ ಕಡೆ.
ಇನ್ನೊಂದು ಎರಡು ಪೀಸ್ ಬೇಕು.
ಹಾಂ ಹಾಂ ಹೌದು.
ಈ ಥರ ಇನ್ನು ಎರಡು ಪೀಸ್ ಬೇಕು. 1200 ಕೊಡು.
ಸಾವಿರದ
200.
ಜಾಸ್ತಿ ಆಗುತ್ತೆ.
ಬೇಕಂದ್ರೆ ಎರಡು ಪೀಸ್ ಹಾಕ್ಕೊಡಿ, 1200 ಇಸ್ಕೊ.
ಏನಾರ ನೋಡ್ರಿ, ಇದನ್ನು ಡೀಲ್ ಮಾಡ್ಕೊಂಡಿದ್ದೀವಿ. ಸಖತ್ತಾದ ಗಾಡಿ. ಆರ ಬಿಡಿ ಹೋಗ್ಬೇಕಾ ಮನೆಗ? ಅಲ್ಲಿ ಪೂಜೆಕ? ಹ್ಞೂ, ಕೇಳಿ ನೋಡಿ, ಬಿಡಿ ಹೋಗ್ಬೇಕಂದ್ರೆ ಇಲ್ಲೇ ಇದಾವೆ ಕಟ್ಟಿರೋ ದೇವ್ರಕ.
ಅಷ್ಟೇ ನಾನು ಮಾಡ್ತೀನಿ.
ಕಾಸಿಲ್ಲ, ಕಾಸಿಲ್ಲ, ಕಾಸು ಕೊಡು. ಕಾಸು ಹಾಕು ನೀನು, ಹಾಕು ಹಾಕು, ಚಾಮಿಗೆ ಹಾಕ್ಬಿಡು ಕಾಸು. ಸದ್ಯಕ್ಕ ದೇವಸ್ಥಾನದಾಗ ದರ್ಶನ ಗಿರ್ಶನ ಮಾಡ್ಕೊಂಬಂದ್ವಿ. ಈಗ ಗಾಡಿಗೆ ಪೂಜೆ ಮಾಡೋ ಸಮಯ. ಎಲ್ಲ ಇವರು ರೆಡಿ ಮಾಡಿ ಇಟ್ಕೊಂಬಿಟ್ಟಾರಪ್ಪ ಆಲ್ರೆಡಿ. ಅಲ್ಲಿ ನೋಡಿ ಚಿಕ್ಕ ಸೈಕಲ್ ಬೆಸ್ಟು. ಸೊ ಈಗ ಅಲ್ಲಿ ನೋಡಲ್ಲಿ ವೇಸ್ಟು ಬಾಯ್ಲಿ ಸ್ವಾಮಿಗಳೇ, ಅಲ್ಲಿ ನೋಡಿ ಎಷ್ಟು ದೊಡ್ಡ ಗಾಡಿ ಪೂಜೆ ಆಗ್ತದೆ.
ನೋಡಿದೆ.
ಹ್ಞೂ
ಮುಂದೆ ನಮ್ದೆಲ್ಲ ಯಾವ ಲೆಕ್ಕ.
ಹ್ಞೂ ನಾನು ನಾಳೆಯಿಂದ ರೀಚಾರ್ಜ್ ಮಾಡ್ಕೊಂಡ್ರೂ ಪೂಜೆ ಮಾಡಿಸ್ತೀನಿ.
ಅಮ್ಮ, ಚೀಟಿ ಹಾಕ್ಸಿದ್ರಾ? ಅವ್ರು ಹುಡ್ಕೊಂಡ್ ಬಂದಿದ್ರು.
ಹ್ಞೂ ಹ್ಞೂ ಪೂಜೆ ನಡೀತದೆ, ಬಟ್ ನಮ್ಮ ಮಚ್ಚನು ಸ್ವೀಟೇ ತಂದಿಲ್ಲ. ಎಲ್ಲ ಮಕ್ಕ ತೋರಿಸು ಅಲ್ಲ.
ಜ್ಞಾಪಿಸ್ಬೇಕಿತ್ತು ಸರ್ ನೀವು.
ಡೆಲಿವರಿಲೂ ಮಿಸ್ ಮಾಡಿದರೆ ಸರ್ ಇವಾಗಲೂ. ಇರಲಿ, ಒಳ್ಳೆ ಕೆಲಸ.
ಅವತ್ತು ಜ್ಞಾಪಿಸಿಲ್ಲ.
ಎಲ್ಲ ಒಳ್ಳೇದಾಗಲಿ ಅಂತ ಮೂವ್ ಮಾಡು. EMI ಬೇಗ ಆಗೋಗ್ಲಿ ಅಂತ.
ಸ್ವಲ್ಪ ಇಲ್ಲೇ ಮುಂದೆ ನಿಲ್ಲಿಸ್ಬಿಡ್ಲ, ಹೊರಗಡೆ ಎತ್ಕೊಂಡು ಹೋಗೋದ
ಗಾಡಿ ಮೂವ್ ಮಾಡಿ ಫುಲ್ ಹಿಂದಕ್ಕೆ ಎತ್ಕೊಂಡು ಹೊರಟೋ ಮುಂದಕ್ಕೆ.
ಮುಂದಕ್ಕೆ.
ಹಾಂ, ಅಲ್ಲಿಗೆ ಎತ್ಕೊಂಡು ನಿಲ್ಲಿಸು, ಗೇಟ್ ಓಪನ್ ಮಾಡಿದ್ಮೇಲೆ ಅಂತ ಸ್ವಲ್ಪ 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 ನಿಂಬೆ ಹೊಡಿಲಿ, ಸ್ವಲ್ಪ ಮೂವ್ ಮಾಡಿಬಿಡು. ಆಮೇಲೆ ಮುಗಿಸ್ಕೊಂಡು ಒಂದೇ ಸತಿ ಎತ್ಕೊಂಡು ಹೋಗೋಣ. ಸದ್ಯಕ್ಕೆಲ್ಲ ಮುಗಿಸ್ಕೊಂಡು ಆಚೆಗೆ ಹೋಗ್ತಾ ಇದ್ವಿ ನಮ್ಮ ದೇವಸ್ಥಾನ. ಸೊ ಬನ್ನಿ, ಇಲ್ಲೆಲ್ಲ ಗಾಡಿ ಮುಂದೆ ಹಾಕೋಣಮ್ಮ, ಅವರು ಬರಲಿ. ಏನು ದೊಡ್ಡ ಗಾಡಿಗೆ 100 200 ರೂಪಾಯಿ ಅಂತೆ, ಕಾಸು ಕೊಟ್ಬಿಟ್ಟು ಬರೋಕೆ ಹೋಗೋಣ. ಗಾಡಿನ ಸೈಡ್ಗೆ ಹಾಕೋಣ, ಅವ್ರು ಬರೋವ್ರು. ಅವ್ರು ಬಂದಮೇಲೆ ಹೋದರೆ ಆಯಿತು. ಸುಮ್ಮನೆ ಟ್ರಾಫಿಕ್ ಅಯ್ಯೋ ಇದು.